ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇಂದಿನ ತರಗತಿಯಲ್ಲಿ ನಾವು ತತ್ಸಮ ತದ್ಭವ ಪದಗಳ ಪರಿಚಯಗಳ ಬಗ್ಗೆ ಅಭ್ಯಾಸ ಮಾಡೋಣ. ನಾವು ಮಾತನಾಡುತ್ತಿರುವ ಕನ್ನಡ ಭಾಷೆಯಲ್ಲಿ ಅನೇಕ ಭಾಷೆಗಳ ಪದಗಳು ಬಂದು ಸೇರಿವೆ. ಅಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಸಹಾಯವಿಲ್ಲದೆ ಹಾಗೂ ಒಂದು ದೇಶ ಬೇರೆ ದೇಶಗಳ ಸಹಾಯವಿಲ್ಲದೆ ಹೇಗೆ ಬೆಳೆಯಲು ಸಾಧ್ಯವಿಲ್ಲವೋ ಹಾಗೆಯೇ ಒಂದು ಭಾಷೆ ಇನ್ನೊಂದು ಭಾಷೆಯ ಸಹಾಯ ಅಥವಾ ಪ್ರಭಾವವಿರದೆ ಬೆಳೆಯಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಕನ್ನಡ ಭಾಷೆಗೂ ಕೂಡ ಅನೇಕ ಭಾಷೆಗಳ ಪದಗಳು ಕೂಡ ಬಂದು ಸೇರಿದವೆ. ಇಂಗ್ಲಿಷರು, ಪೋರ್ಚುಗೀಸರು, ಫ್ರೆಂಚರು ಭಾರತದಲ್ಲಿ ನೆಲೆಸಿದ್ದರಿಂದ ಅವರ ಭಾಷೆಯ ಪದಗಳು ನಮ್ಮ ಕನ್ನಡದಲ್ಲಿ ಸೇರಿಕೊಂಡವು. ಹೌದಲ್ವಾ? ನಮ್ಮ ದೇಶದಲ್ಲಿ ಇಂಗ್ಲಿಷರು, ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು ಹೀಗೆ ಭಾರತಕ್ಕೆ ಬಂದು ಇಲ್ಲೇ ನೆಲೆಸಿದ್ದರಿಂದ ಅವರ ಭಾಷೆಗಳು ಕೂಡ ನಮ್ಮ ಭಾಷೆಯ ಜೊತೆ ಸೇರಿಕೊಂಡವು ಅಂತ ಹೇಳ್ಬೋದು. ಹೀಗೆ ಹಲವಾರು ಭಾಷೆಗಳ ಪದಗಳು ಕನ್ನಡದಲ್ಲಿ ಸೇರಲು ಕಾರಣವಾಯಿತು. ನಮ್ಮ ದೇಶದ ಹಳೆಯ ಭಾಷೆ, ವೇದಕಾಲದ ಭಾಷೆ ಸಂಸ್ಕೃತ. ಹೌದಲ್ವಾ? ನಮ್ಮ ದೇಶದ ಹಳೆಯ ಭಾಷೆ ಮತ್ತು ವೇದಕಾಲದ ಭಾಷೆ ಯಾವುದು ಅಂದರೆ ಸಂಸ್ಕೃತ ಭಾಷೆ. ಈ ಸಂಸ್ಕೃತದಿಂದ ಹಲವಾರು ಪದಗಳು ಕನ್ನಡಕ್ಕೆ ಬಂದಿವೆ. ಅಂದರೆ ಸಂಸ್ಕೃತಕ್ಕೆ ಸಮಾನವಾಗಿ ಕನ್ನಡದಲ್ಲಿ ಬಳಸುವ ಶಬ್ದಗಳನ್ನು ನಾವು ತತ್ಸಮಗಳೆಂದು ಕರೆಯುವರು. ಉದಾಹರಣೆಗೆ ಚಂದ್ರ, ಹರ್ಷ, ಮುಖ, ಶಾಲಾ, ಮಾಲ. ಹಾಗೆಯೇ ಸಂಸ್ಕೃತದಿಂದ ಕನ್ನಡಕ್ಕೆ ಕೆಲವು ಪದಗಳು ಬಂದಾಗ ಅವು ರೂಪ ವ್ಯತ್ಯಾಸವನ್ನು ಹೊಂದುತ್ತವೆ. ಅವುಗಳಿಗೆ ತದ್ಭವಗಳೆಂದು ಹೇಳುವರು. ಉದಾಹರಣೆ ಚಂದಿರ, ಅರುಸ, ಮೋಗ, ಶಾಲೆ, ಭಿಕ್ಷೆ, ಮಾಲೆ, ನದಿ, ನಾರಿ, ಜಾತ್ರೆ ಇನ್ನು ಮುಂತಾದವುಗಳನ್ನು ನೋಡ್ತೀವಿ. ಅಚ್ಚಗನ್ನಡ ಪದಗಳನ್ನು ದೇಶೀಯ ಶಬ್ದಗಳೆಂದು, ಬೇರೆ ಭಾಷೆಯಿಂದ ಕನ್ನಡಕ್ಕೆ ಬಂದ ಪದಗಳನ್ನು ಅನ್ಯ ದೇಶ ಶಬ್ದಗಳೆಂದು ಕರೆಯುವರು. ಅಂದರೆ ನಮ್ಮ ಅಚ್ಚಗನ್ನಡ ಪದಗಳನ್ನು ನಾವು ದೇಶ ಶಬ್ದಗಳು ಅಂದರೆ ದೇಶೀಯ ಶಬ್ದಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗೆಯೇ ಬೇರೆ ಭಾಷೆಯಿಂದ ಕನ್ನಡಕ್ಕೆ ಬಂದ ಪದಗಳನ್ನು ನಾವು ಅನ್ಯ ದೇಶೀಯ ಶಬ್ದಗಳು ಅಂತ ಕರಿತಾ ಹೋಗ್ತೀವಿ. ಅಂದರೆ ಬೇರೆ ದೇಶ ಅಂತಂದರೆ ಡಚ್ಚರು, ಫ್ರೆಂಚರು, ಇಂಗ್ಲೀಷರು, ಪೋರ್ಚುಗೀಸರು ಮತ್ತು ಉರ್ದು, ಹೀಗೆ ಬೇರೆ ಒಂದು ಭಾಷೆಯಿಂದ ನಮ್ಮ ಕನ್ನಡಕ್ಕೆ ಬಂದು ಸೇರಿದವಲ್ಲ, ಅವುಗಳನ್ನು ನಾವು ಅನ್ಯ ದೇಶೀಯ ಶಬ್ದಗಳೆಂದು ಕರಿತಾ ಹೋಗ್ತೀವಿ.
ದೇಶ್ಯ ಪದಗಳು ಅಥವಾ ಅಚ್ಚಗನ್ನಡ ಪದಗಳು. ಉದಾಹರಣೆ: ಮನೆ, ಹೊಲ, ನೆಲ, ಗಿಡ, ಕಣ್ಣು, ಮೂಗು, ಕೈ, ಬಾಯಿ, ಎಣ್ಣೆ, ಬೆಣ್ಣೆ, ತೆಂಕಣ, ಬಡಗಣ, ಮೂಡಣ, ಪಡುವಣ ಅಂದರೆ ದಿಕ್ಕುಗಳನ್ನು ಸೂಚಿಸ್ತಾ ಹೋಗ್ತೀವಿ. ರಾಗಿ, ಜೋಳ, ಮೊಸರು, ಅಪ್ಪ, ಅಮ್ಮ, ತಾಯಿ, ತಂದೆ ಮುಂತಾದವುಗಳೆಲ್ಲವೂ ಕೂಡ ನಮ್ಮ ದೇಶ ಪದಗಳು ಅಂತ ಹೇಳ್ತೀವಿ. ಹಾಗೆಯೇ ಅನ್ಯ ದೇಶ ಪದಗಳು, ಸಂಸ್ಕೃತದಿಂದ ಬಂದ ಪದಗಳು. ಅಂದರೆ ಸಂಸ್ಕೃತದಿಂದ ಯಾವ್ಯಾವ ಪದಗಳು ನಮ್ಮ ಕನ್ನಡ ಭಾಷೆಗೆ ಬಂದಿದ್ದಾವೆ ಅಂದರೆ ಅಭಿವೃದ್ಧಿ, ಋತು, ವೇದ, ವಿದ್ಯಾರ್ಥಿ, ವಾಚನ, ಶ್ರವಣ, ಜ್ಞಾನ, ಪುಸ್ತಕ, ಯೋಧ, ದೀಪಿಕಾ, ಮಲ್ಲಿಕಾ, ವಿಧಿ, ಬ್ರಹ್ಮ, ಪಂಚಾಂಗ ಇನ್ನು ಮುಂತಾದ ಪದಗಳನ್ನು ನಾವು ಕಾಣ್ತೀವಿ. ಇಂಗ್ಲೀಷಿನಿಂದ ಬಂದ ಪದಗಳು: high school, college, book, hotel, hospital, phone, coffee, tea, bread, light, belt, rail, agriculture, jail, degree, dress, scooter ಇನ್ನು ಮುಂತಾದ ಪದಗಳನ್ನು ನೋಡ್ತೀವಿ. ಪೋರ್ಚುಗೀಸ್ನಿಂದ ಬಂದ ಪದಗಳು: ತಂಬಾಕು, ರಸೀದಿ, ಪಪ್ಪಾಯಿ, ಇಸ್ತ್ರಿ, ಪಾದ್ರಿ, ಮೇಜು, ಕುರ್ಚಿ, ಸಾಬೂನು, ಅಲಮಾರು, ಬಿಸ್ಕತ್ತು, ಪಗಾರ, ಬಟಾಟಿ ಮುಂತಾದವುಗಳನ್ನು ಕಾಣ್ತೀವಿ. ಹಿಂದೂಸ್ತಾನಿ ಭಾಷೆಯಿಂದ ಬಂದ ಪದಗಳು: ಅರ್ಜಿ, ಕಾನೂನು, ಕಾರ್ಖಾನೆ, ಚುನಾವಣೆ, ದರ್ಬಾರು, ಬಂದೂಕು, ಅಸಲು, ಕಾಗದ, ಖರ್ಚು, ಸರ್ಕಾರ, ಕಚೇರಿ, ರಸ್ತೆ, ಹುಷಾರ್, ಚುನಾವಣೆ ಮುಂತಾದ ಪದಗಳು. ಕೆಲವು ತತ್ಸಮ-ತದ್ಭವ ಪದಗಳನ್ನು ನೋಡೋಣ. ಆಕಾಶ ಆಗಸ, ಚಂದ್ರ ಚಂದಿರ, ಜನ್ಮ ಜನುಮ, ಪ್ರಸಾದ ಹಸಾದ, ವಿದ್ಯೆ ಬಿಜ್ಜೆ, ರಾಕ್ಷಸ ರಕ್ಕಸ, ವಿಸ್ತಾರ ಬಿತ್ತರ, ಪಕ್ಷಿ ಹಕ್ಕಿ, ಲಕ್ಷ್ಮಿ ಲಕುಮಿ, ರಾಜ ರಾಯ, ಕರ್ನಾಟ ಕನ್ನಡ, ಗೋಷ್ಠಿ ಗೊಟ್ಟಿ, ಪರ್ವ ಹಬ್ಬ, ಕೀರ್ತಿ ಕೀರುತಿ, ಪುಸ್ತಕ ಹೊತ್ತಿಗೆ, ಆಶ್ಚರ್ಯ ಅಚ್ಚರಿ, ಶ್ರೀ ಸಿರಿ, ಸ್ವರ್ಗ ಸಗ್ಗ, ಭೂಮಿ ಭುವಿ, ಕ್ಷಣ ಚಣ. ವ್ಯವಸಾಯ ಬೇಸಾಯ, ಭಾಷಾ ಭಾಷೆ, ಶಾಖ ಶಾಖೆ, ವಿನಾಯಕ ಬೆನಕ, ಕಾಕ ಕಾಗೆ, ಸ್ಮಶಾನ ಮಸಣ, ಕಾರ್ಯ ಕಜ್ಜ, ಆರ್ಯ ಅಜ್ಜ, ಪ್ರಯಾಣ ಪಯಣ, ವೀರ ಬೀರ, ಕಸ್ತೂರಿ ಕತ್ತುರಿ, ದ್ವಿತೀಯ ಬಿದಿಗೆ, ಬ್ರಹ್ಮ ಬೊಮ್ಮ, ತ್ಯಾಗ ಚಾಗ, ಜ್ವರ ಜರ, ವ್ಯಾಧ ಬೇಡ, ತಪಸ್ವಿ ತಾವಸಿ, ಅಟವಿ ಅಡವಿ, ಸ್ನೇಹ ನೇಹ, ಲೋಕ ಲೋಗ, ಅಕ್ಷರ ಅಕ್ಕರ, ಮುಖ ಮೊಗ, ಸ್ವರ ಸರ, ಮಾತೃ ಮಾತೆ, ಶಿರ ಸಿರ, ರಾಶಿ ರಾಸಿ, ಬಾಲ ಬಾಲೆ, ಗಂಗಾ ಗಂಗೆ, ಶಾಲಾ ಶಾಲೆ, ವರ್ಷ ವರುಸ, ಯಮ ಜವ, ತಾಂಬೂಲ ತಂಬುಲ, ರಕ್ತ ರಕುತ, ಶಿಶು ಸಿಸು, ಕಾವ್ಯ ಕಬ್ಬ, ಚತುರ್ಥಿ ಚೌತಿ, ಸಿಂಹ ಸಿಂಗ, ಸಂಧ್ಯಾ ಸಂಜೆ, ನಿತ್ಯ ನಿಚ್ಚ, ಆಶಾ ಆಸೆ, ಶೂನ್ಯ ಸೊನ್ನೆ, ನಿದ್ರಾ ನಿದ್ದೆ, ಕಥಾ ಕತೆ, ಮಲ್ಲಿಕಾ ಮಲ್ಲಿಗೆ, ವಸತಿ ಬಸದಿ, ಧ್ವನಿ ದನಿ, ಕಲಶ ಕಳಶ, ಗ್ರಾಮ ಗಾವ, ಜಟ ಜಡೆ, ಶಕ್ತಿ ಶಕುತಿ, ಪ್ರತಿ ಪಡಿ, ಗ್ರಹ ಗರ, ಯಂತ್ರ ಜಂತ್ರ, ಯುಗ ಜುಗ, ಯೋಗ ಜೋಗ, ಕರ್ತರಿ ಕತ್ತರಿ, ಶರ್ಕರ ಸಕ್ಕರೆ, ರಗಟ ರಗಳೆ, ಪ್ರಾಣ ಹರಣ, ಪನಿ ಹನಿ, ಪಾವು ಹಾವು, ಇನ್ನು ಮುಂತಾದವುಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಧನ್ಯವಾದಗಳು.